ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ಇವತ್ತು ನಾವು ಬೈಬಲ್ನಲ್ಲಿರುವ ಹಾಗರಳ ಕಥೆಯನ್ನು ನೋಡೋಣ. ಹಾಗಾದರೆ ನೀವು ಇದೇ ಮೊದಲ ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗರಳು ಐಗುಪ್ತ ದೇಶಕ್ಕೆ ಸೇರಿದವಳು. ಕಾನಾನ್ಯರ ದೇಶದಲ್ಲಿ ಅಬ್ರಹಾಮನು ಹೆಂಡತಿಯ ದಾಸಿಯಾಗಿದ್ದಳು. ಹಾಗೂ ಕಾನಾನ್ ದೇಶದಲ್ಲಿ ಬರಹಗಾಲವು ಸಮೀಪಿಸಿದ ಕಾರಣ ಸಾರಳು ಅಬ್ರಹಾಮನ ಐಗುಪ್ತ ದೇಶಕ್ಕೆ ಹೋಗುತ್ತಾರೆ. ಫರೋಹನಲ್ಲಿ ಕೆಲಸ ಮಾಡುವವಳಾಗಿದ್ದಾಳೆಂದು ಹೇಳಬಹುದು. ಮತ್ತು ಹಾಗರಳು ಸಾರಳ ಹತ್ತಿರ ಕೆಲಸ ಮಾಡಿಕೊಂಡು ಅವರ ಜೊತೆಯಲ್ಲಿ ಇದ್ದಳು. ದೇವರಿಂದ ಆಶೀರ್ವದಿಸಲ್ಪಟ್ಟ ಅಬ್ರಹಾಮನಿಗೆ ತನಗೆ ಮಕ್ಕಳಿಲ್ಲವೆಂದು ತಿಳಿದು ಸಾರಳು ಅವಸರಪಟ್ಟು ತನ್ನ ದಾಸಿಯಾದ ಹಾಗರಳನ್ನು ಅಬ್ರಹಾಮನಿಗೆ ಹೆಂಡತಿಯಾಗಿ ಕೊಡುತ್ತಾಳೆ. ದೇವರು ವಾಗ್ದಾನ ಮಾಡಿದ ಮಗು ಹುಟ್ಟಲಿಲ್ಲವೆಂದು ತಿಳಿದು ಅಬ್ರಹಾಮನು ತನ್ನ ಹೆಂಡತಿಯಾದ ಸಾರಳ ಮಾತಿಗೆ ಒಪ್ಪಿಕೊಳ್ಳುತ್ತಾನೆ. ನಂತರ ಅಬ್ರಹಾಮನು ಹಾಗರಳನ್ನು ಕೊಡಲು ಹಾಗರಳು ಗರ್ಭವತಿಯಾಗಿದ್ದೇನೆಂದು ತಿಳಿದು ಮನಸ್ಸಿನಲ್ಲಿ ಉಬ್ಬಿಕೊಂಡು ಅಹಂಕಾರದವಳಾಗಿ ನಡೆದುಕೊಳ್ಳುತ್ತಾಳೆ. ತನ್ನ ಯಜಮಾನಿಯಾದ ಸಾರಳನ್ನು ತಾತ್ಸಾರ ಮಾಡುತ್ತಾಳೆ ಪ್ರಿಯರೇ. ಸಾರಳು ಸಂಕಟಪಟ್ಟು ತನ್ನ ಪತಿಯಾದ ಅಬ್ರಹಾಮನಿಗೆ, ಹಾಗರಳು ನನ್ನ ಹತ್ತಿರ ಅಹಂಕಾರದಿಂದ ನಡೆದುಕೊಳ್ಳುತ್ತಾಳೆ, ನನ್ನನ್ನು ತಾತ್ಸಾರ ಮಾಡುತ್ತಾಳೆ ಎಂದು ಅಬ್ರಹಾಮನಿಗೆ ಹೇಳುತ್ತಾಳೆ. ಆದ್ದರಿಂದ ಅಬ್ರಹಾಮನು ನಿನ್ನ ದಾಸಿಯು ನಿನ್ನ ಕೈಯಲ್ಲಿ ಇದ್ದಾಳೆಂದು ಹೇಳಿದ ಮೇಲೆ ಸಾರಳು ಹಾಗರಳನ್ನು ಹಿಂಸೆ ಕೊಡುವುದಕ್ಕೆ ಶುರು ಮಾಡುತ್ತಾಳೆ. ಹಾಗರಳು ತನ್ನ ಯಜಮಾನಿಯ ಮನೆಯನ್ನು ಬಿಟ್ಟು ಓಡಿ ಹೋಗುತ್ತಾಳೆ. ಆದರೆ ಹಾಗರಳಿಗೆ ಮನೆಯನ್ನು ಬಿಟ್ಟು ಹೋಗುತ್ತಾಳೆ ಹೊರತು ದೇವರ ಸನಿಹದಿಂದ ಹೋಗಲು ಸಾಧ್ಯವಾಗಲಿಲ್ಲ ಪ್ರಿಯರೇ. ಆಗ ದೇವದೂತನು, ನೀನು ಹೋಗಿ ನಿನ್ನ ಯಜಮಾನಿಯಾದ ಸಾರಳ ಹತ್ತಿರ ತಗ್ಗಿಸಿಕೊಂಡು ನಡೆ ಎಂದು ಹೇಳುತ್ತಾನೆ. ತುಂಬಿದ ಗರ್ಭಿಣಿಯಾದ ಹಾಗರಳಿಗೆ ತಂದೆಯೂ ಇಲ್ಲ, ತಾಯಿಯೂ ಇಲ್ಲ, ಸಂಬಂಧಿಕರು ಕೂಡ ಇರುವುದಿಲ್ಲ ಪ್ರಿಯರೇ. ಆದರೆ ಸಾರಳ ಹತ್ತಿರ ಕೆಲಸದವಳಾಗಿ ಇದ್ದಳು. ಅದರ ನಿಮಿತ್ತ ಅಬ್ರಹಾಮನಾದ ಯಜಮಾನನಿಗೆ ಹೆಂಡತಿಯಾಗಿ ಗರ್ಭಿಣಿಯಾಗಿ ಹೊಟ್ಟೆಯಲ್ಲಿ ಮಗುವನ್ನು ಇಟ್ಟುಕೊಂಡಿದ್ದಳು. ಆದರೆ ನಮ್ಮ ದೇವರಾದ ಸರ್ವೇಶ್ವರನು ಮೊದಲು ಯಾರನ್ನು ನೋಡಿ ದಯೆ ತೋರಿಸುತ್ತಾರೆ ಪ್ರಿಯರೇ? ಮೊದಲು ಅನಾಥರನ್ನು, ವಿಧವೆಯರನ್ನು, ದಿಕ್ಕಿಲ್ಲದವರನ್ನು ನೋಡಿ ದಯೆ ತೋರಿಸುತ್ತಾರೆ. ಹಾಗರಳು ಕೆಲಸ ಮಾಡುವ ಮನೆಯಲ್ಲಿ ಒಂದು ನಿಮಿಷವೂ ಕೂಡ ಇರುವುದಕ್ಕೆ ಆಗುವುದಿಲ್ಲ ಎಂದು ತಿಳಿದು ಮನೆಯನ್ನು ಬಿಟ್ಟು ಹೋಗುತ್ತಾಳೆ. ಆದರೆ ಹಾಗರಳು ಹೋಗುವ ದಾರಿಯಲ್ಲಿ ದೇವದೂತನು ಹಾಗರಳನ್ನು ಹಾಗರಳೆ ಎಂದು ಕರೆಯಲಿಲ್ಲ, ನನ್ನ ಮಗಳೇ ಎಂದು ಕರೆಯಲಿಲ್ಲ.
ಸ್ತ್ರೀಯಳೇ ಎಂದು ಕೂಡ ಕರೆಯಲಿಲ್ಲ ಪ್ರಿಯರೇ. ಬದಲಾಗಿ ಸಾರಳ ದಾಸಿಯಾದ ಹಾಗರಳೇ ಎಂದು ಕರೆಯುತ್ತಾನೆ. ನಮ್ಮ ಸರ್ವಶಕ್ತನಾದ ಸರ್ವೇಶ್ವರನು ನಮ್ಮ ಬಲಹೀನತೆಯನ್ನು ನೋಡಿ ಹೇಳುತ್ತಾರೆ, ಸಾರಳ ದಾಸಿಯಾದ ಹಾಗರಳೇ ಎಂದು ಹೇಳುತ್ತಾರೆ. ಇದು ಹಾಗರಳಿಗೆ ಜಯವಲ್ಲ ಪ್ರಿಯರೇ, ಅವಳ ಜೀವನಕ್ಕೆ ಇದು ನಷ್ಟ ಹಾಗೂ ಸೋಲು ಕೂಡ. ಆದರೆ ಅದೇ ಜಾಗದಲ್ಲಿ ದೇವದೂತನು ಹೇಳುತ್ತಾನೆ, ಸಾರಳ ದಾಸಿಯಾದ ಹಾಗರಳೆ ಎಂದು ಕರೆಯುತ್ತಾನೆ. ಕಾರಣವೇನೆಂದರೆ ಹಾಗರಳಿಗೆ ಸ್ವಲ್ಪ ಜಾಗ ಸಿಕ್ಕಿದ ಕೂಡಲೇ, ಸ್ವಲ್ಪ ಆಶೀರ್ವಾದ ಸಿಕ್ಕಿದ ಕೂಡಲೇ, ಸ್ವಲ್ಪ ಜವಾಬ್ದಾರಿ ಬಂದ ಕೂಡಲೇ ತನ್ನ ಯಜಮಾನಿಯಾದ ಸಾರಳನ್ನು ನಿಂದಿಸಿ ಅವಮಾನಪಡಿಸಿ ತಾತ್ಸಾರ ಮಾಡುತ್ತಾಳೆ ಪ್ರಿಯರೇ. ಆದರೆ ಸಾರಳು ಹಾಗರಳನ್ನು ಒಳ್ಳೆಯ ಮನಸ್ಸಿನಿಂದ ಹಾಗರಳಿಗೆ ಮಗು ಹುಟ್ಟಿದ ಮೇಲೆ ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಅಂದುಕೊಳ್ಳುತ್ತಾಳೆ. ಇದರಿಂದ ದೇವದೂತರು ಹಾಗರಳನ್ನು ಸಾರಳಾದ ದಾಸಿಯೇ ಎಂದು ಕರೆಯುತ್ತಾರೆ. ಆಗ ದೇವದೂತನು ಹಾಗರಳನ್ನು, ಏನಮ್ಮ, ಎಲ್ಲಿಂದ ಬಂದೆ ಎಂದು ಹೇಳುತ್ತಾರೆ. ಆಗ ಹಾಗರಳು, ನನ್ನ ಯಜಮಾನಿಯಾದ ಸಾರಳನ್ನು ಬಿಟ್ಟು ಓಡಿ ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಹಾಗರಳು ಕೆಲಸದವಳಾಗಿದ್ದರೂ ಕೂಡ ತನ್ನ ಯಜಮಾನಿಯಾದ ಸಾರಳು ಕೊಡುವ ತೊಂದರೆಯನ್ನು ದೇವರ ಹತ್ತಿರ ಹೇಳಿದಾಗ ಆ ವಿಷಯವನ್ನು ದೇವರು ಕೇಳುತ್ತಾರಲ್ಲವೇ? ನಮ್ಮ ಸರ್ವಶಕ್ತನಾದ ಸರ್ವೇಶ್ವರನು ಕೂಡ ನಮ್ಮ ತಂದೆಯಾದ ದೇವರು ನಮ್ಮ ಭಾರವನ್ನು ಹೊರುವವರು, ನಮ್ಮ ಕಷ್ಟಗಳನ್ನು ಕೇಳುತ್ತಾರಲ್ಲವೇ? ಅದೇ ರೀತಿ ನಾವು ಯಾರೇ ಆಗಿದ್ದರೂ ನಾವು ಕಷ್ಟದಲ್ಲಿರುವಾಗ ದೇವರು ನಮ್ಮನ್ನು ತನ್ನ ಬಲದಿಂದ ಕಾಯುತ್ತಾರೆ. ಒಂದು ಪೇತ್ರ ಆರರಲ್ಲಿ ನೋಡುತ್ತೇವೆ. ಹಾಗೆಯೇ ಹಾಗರಳ ಕಷ್ಟಗಳನ್ನು ನೋಡಿದ ದೇವದೂತನು ಹಿಂದಿರುಗಿ ಹೋಗಿ ಹಾಗರಳನ್ನು ಸಾರಳ ಹತ್ತಿರ ತಗ್ಗಿಸಿಕೊಂಡು ನಡೆಯೆಂದು ಹೇಳುತ್ತಾನೆ. ಹಾಗೆ ನಿನ್ನ ಕಷ್ಟದ ಕೂಗಿಗೆ ಕಿವಿಗೊಟ್ಟಿದ್ದರಿಂದ ಹುಟ್ಟುವ ಮಗುವಿಗೆ ಇಷ್ಮಾಯೇಲೆಂದು ಹೆಸರಿಡಬೇಕು ಎಂದು ಹೇಳಿದನು. ಇಷ್ಮಾಯೇಲ್ ಎಂದರೆ ದೇವರು ನನ್ನ ಕೂಗನ್ನು ಕೇಳಿದರು ಎಂದು ಅರ್ಥ. ಮತ್ತು ಹಾಗರಳು ಸರ್ವ ಸರ್ವೇಶ್ವರನನ್ನು ನಂಬುತ್ತಾಳೆ. ಹಾಗೂ ಹಾಗರಳು ಹೇಳುತ್ತಾಳೆ, ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೇ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತನಾಡಿದ್ದ ಸರ್ವಶಕ್ತನಾದ ದೇವರಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಮೊದಲನೇದಾಗಿ ಹಾಗರಳು ಹೇಳುತ್ತಾಳೆ. ಪ್ರಿಯರೇ, ದೇವರು ನಮ್ಮ ಕಷ್ಟಗಳನ್ನು ನೋಡಿ ಸುಮ್ಮನೆ ಇರುವ ದೇವರಲ್ಲ. ಅವರು ನಮ್ಮನ್ನು ನಿಜ ನಿಜವಾಗಿಯೂ ತುಂಬ ಪ್ರೀತಿಸುತ್ತಾರೆ. ನಾವು ಅವರಿಗೆ ಯಾವ ರೀತಿ ಮುಖ್ಯತ್ವವನ್ನು ಕೊಡುತ್ತೇವೋ ಅದೆಲ್ಲವನ್ನೂ ದೇವರು ನೋಡುವವರಾಗಿದ್ದಾರೆ ಪ್ರಿಯರೇ. ಕೀರ್ತನೆ ಮೂವತ್ತ್ಮೂರು ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ನೋಡುತ್ತೇವೆ, ಸರ್ವಶಕ್ತನಾದ ದೇವರು ಆಕಾಶದಿಂದ ಮನುಷ್ಯರೆಲ್ಲರನ್ನೂ ನೋಡುತ್ತಾರೆ, ತಾನಿರುವ ಸ್ಥಾನದಿಂದ ಭೂನಿವಾಸಿಗಳೆಲ್ಲರನ್ನೂ ದೃಷ್ಟಿಸುತ್ತಾರೆ. ಅವರೆಲ್ಲರ ಹೃದಯಗಳನ್ನು ನಿರ್ಮಿಸಿದವರು, ಅವರ ಕೃತ್ಯಗಳನ್ನೆಲ್ಲ ವಿವೇಚಿಸುವವನು ಆತನೇ. ಆದ್ದರಿಂದ ಪ್ರಿಯರೇ, ಇದನ್ನು ನಾವು ಪ್ರತಿಯೊಬ್ಬರೂ ತಿಳಿದವರಾಗಿ ಇರಬೇಕು. ಹಾಗೂ ನಾವು ಯಾವಾಗಲೂ ಅವರನ್ನು ಬಿಟ್ಟು ದೂರ ಹೋಗುವುದಿಲ್ಲ ಹಾಗೂ ಅವರಿಗೆ ವಿರುದ್ಧವಾಗಿ ಪಾಪ ಕೂಡ ಮಾಡುವುದಿಲ್ಲ. ಪ್ರಿಯರೇ, ಹಾಗರಳು ಸಾರಳ ಹತ್ತಿರ ಕಷ್ಟದ ಜೀವನವನ್ನೇ ಮಾಡಿದರೂ ಕೂಡ ಸಾರಳ ಹತ್ತಿರ ಹೋಗಲು ಇಷ್ಟವಿಲ್ಲದೆ ಇರುವಾಗಲೂ ಆದರೆ ದೇವದೂತನು ಹೇಳಿದ ಮಾತಿಗೆ ತಗ್ಗಿಸಿಕೊಂಡು ಸಾರಳ ಹತ್ತಿರ ಹಿಂದಿರುಗಿ ಹೋಗುತ್ತಾಳೆ. ಮತ್ತು ಅಬ್ರಹಾಮನು ಸಾರಳು ಅವಳನ್ನು ಮತ್ತೆ ಸ್ವೀಕರಿಸಿಕೊಳ್ಳುತ್ತಾರೆ. ಬರುಡಾದ ಭೂಮಿಯಲ್ಲಿ ನಡೆದ ಸಂಗತಿಯನ್ನು ಹಾಗರಳು ಸಾರಳ ಹತ್ತಿರ ಹೇಳಿರಬಹುದು. ನಂತರ ದೇವರು ಕೊಟ್ಟ ಮಾತಿನ ಪ್ರಕಾರ ಹಾಗರಳು ಮಗುವಿಗೆ ಇಷ್ಮಾಯೇಲ್ ಎಂದು ಹೆಸರಿಡುತ್ತಾಳೆ. ದೇವರ ಸಹಾಯದಿಂದ ಹಾಗರಳು ಇನ್ನೂ ಇಪ್ಪತ್ತು ವರ್ಷ ಅದೇ ಯಜಮಾನಿಯಾದ ಸಾರಳ ಹತ್ತಿರ ಇರುತ್ತಾಳೆ. ಹಾಗರಳು ಆ ಸಮಯದಲ್ಲಿ ತಗ್ಗಿಸಿಕೊಂಡ ನಿಮಿತ್ತ ಅವಳ ಜೀವನದಲ್ಲಿ ಆಶೀರ್ವಾದವನ್ನು ಪಡೆದುಕೊಂಡಳು. ಹಾಗರಳು ಹಿಂದಿರುಗಿ ಹೋದ ಕಾರಣ ಅಬ್ರಹಾಮನು ಇಷ್ಮಾಯೇಲ್ನಿಗಾಗಿ ದೇವರು ವಾಗ್ದಾನ ಮಾಡಿದ ಹಾಗರಳನ್ನು ದೇವರು ಕೇಳಿ ಹಾಗರಳ ಸಂತತಿಯನ್ನು ಆಶೀರ್ವದಿಸುತ್ತಾರೆ. ಹಾಗೂ ಹಾಗರಳು ಎಂಬ ಮಾತಿನ ಅರ್ಥ ಅಲೆದುಕೊಂಡು ಸುತ್ತುವವರು ಎಂದು. ಅವಳ ಹೆಸರಿಗೆ ತಕ್ಕ ಹಾಗೆ ಅವಳ ಜೀವನವೂ ಕೂಡ ಇತ್ತು ಪ್ರಿಯರೇ. ನಂತರ ಇಷ್ಮಾಯೇಲ್ ಹುಟ್ಟಿದಾಗ ಅಬ್ರಹಾಮನಿಗೆ ಎಂಬತ್ತಾರು ವರ್ಷವಾಗಿತ್ತು. ಈಸಾಕನು ಹುಟ್ಟಿದಾಗ ಅಬ್ರಹಾಮನಿಗೆ ನೂರು ವರ್ಷವಾಗಿತ್ತು. ಆಗ ಇಷ್ಮಾಯೇಲ್ನಿಗೆ ಹದಿನಾಲ್ಕು. ಈಸಾಕನು ತಾಯಿಯ ಎದೆ ಹಾಲನ್ನು ಬಿಡುವಾಗ ಇಷ್ಮಾಯೇಲ್ನಿಗೆ ವಯಸ್ಸು ಹತ್ತೊಂಬತ್ತು ಇಲ್ಲವೇ ಇಪ್ಪತ್ತು ವಯಸ್ಸು ಆಗಿರಬಹುದು. ಹಾಗೂ ಇಷ್ಮಾಯೇಲ್ನನ್ನು ಇಸಾಕನಿಗೆ ಪರಿಹಾಸ್ಯ ಮಾಡಿ ನಗುವುದನ್ನು ಸಾರಳು ನೋಡಿ ಅಬ್ರಹಾಮನಿಗೆ, ಈ ದಾಸಿಯನ್ನು ಅಂದರೆ ಹಾಗರಳನ್ನು ಅವನ ಮಗನಾದ ಇಷ್ಮಾಯೇಲನ್ನು ಹೊರಗೆ ಹಾಕು, ಈ ದಾಸಿಯ ಮಗನು ನನ್ನ ಮಗನಾದ ಇಸಾಕನೊಂದಿಗೆ ಬಾಧ್ಯನಾಗಬಾರದು ಎಂದು ಹೇಳಿದಳು. ಮತ್ತು ಅಬ್ರಹಾಮನಿಗೆ ಹಾಗರಳನ್ನು ಇಸಾಕನನ್ನು ಹೊರಗೆ ಹಾಕಲು ಇಷ್ಟವಿರಲಿಲ್ಲ. ಆಗ ದೇವರು ಅಬ್ರಹಾಮನಿಗೆ, ನೀನು ನಿನ್ನ ಹೆಂಡತಿ ಸಾರಳು ಹೇಳಿದ ಹಾಗೆ ಮಾಡು ಎಂದು ಹೇಳುತ್ತಾಳೆ. ಏಕೆಂದರೆ ಮೆಸ್ಸಿಯನ ಸಂತತಿ ಇಸಾಕನ ಮೂಲಕ ಬರಬೇಕು ಎಂದು ದೇವರ ಚಿತ್ತವಾಗಿತ್ತು. ಆದರೂ ಇಷ್ಮಾಯೇಲನನ್ನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುವೆನು ಎಂದು ದೇವರು ಹೇಳಿದರು. ಹಾಗೂ ಮಾರನೇ ದಿವಸ ಬೆಳಗ್ಗೆ ಅಬ್ರಹಾಮನು ಎದ್ದು ಹಾಗರಳಿಗೆ ಬುತ್ತಿಯನ್ನು ಒಂದು ಬಾಟಲ್ ನೀರನ್ನು ಕೊಟ್ಟು ಅವಳನ್ನು ಇಷ್ಮಾಯೇಲ್ ಜೊತೆ ಮಾಡಿ ಕಳಿಸುತ್ತಾನೆ. ಅವಳು ಹೊರಟು ಬೇರ್ಷೆಬಾದ ಕಾಡಿನಲ್ಲಿ ಅಲೆಯುತ್ತಿದ್ದಳು. ಅವರು ತೆಗೆದುಕೊಂಡು ಬಂದಿದ್ದ ನೀರು ಕೂಡ ಖಾಲಿಯಾಗಿ ಬಿಡುತ್ತದೆ. ಮಗನನ್ನು ಒಂದು ಗಿಡದ ನೆರಳಿನಲ್ಲಿ ಹಾಕಿ ಮಗು ಸಾಯುವುದನ್ನು ನೋಡಲಾರೆನು ಎಂದು ಹೇಳಿ ಜೋರಾಗಿ ದುಃಖದಿಂದ ಅಳುತ್ತಾಳೆ ಪ್ರಿಯರೇ. ಹಾಗರಳು ಆ ಹುಡುಗನ ಮೊರೆಯು ದೇವರಿಗೆ ಕೇಳಿಸಿತು. ದೇವದೂತನು ಕರೆದು ಅವಳ ಕಣ್ಣನ್ನು ತೆರೆದಿದ್ದರಿಂದ ಅವಳು ನೀರಿನ ಬಾವಿಯನ್ನು ಕಂಡು ಬಾವಿಯಲ್ಲಿ ನೀರನ್ನು ತುಂಬಿಕೊಂಡು ಹುಡುಗನಿಗೆ ಕುಡಿಸಿದಳು. ಆಗ ಇಷ್ಮಾಯೇಲನು ಆ ನೀರನ್ನು ಕುಡಿದು ಬದುಕುತ್ತಾನೆ. ದೇವರು ವಾಗ್ದಾನ ಮಾಡಿದ ರೀತಿಯಲ್ಲಿ ಹಾಗರಳನ್ನು ಮಗನಾದ ಇಷ್ಮಾಯೇಲನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುತ್ತೇನೆ ಎಂದು ಹೇಳಿದ ದೇವರು ಅವನನ್ನು ಆಶೀರ್ವದಿಸುತ್ತಾರೆ ಪ್ರಿಯರೇ. ನಾವು ಕೂಡ ಒಂದು ಬರುಡಾದ ಭೂಮಿಯಲ್ಲಿ ದುಃಖದಿಂದ ಜೀವಿಸುತ್ತಿರಬಹುದು. ಆದರೆ ನಮ್ಮನ್ನು ನೋಡಿ ಯಾರೂ ವಿಚಾರಿಸದೆಯೂ ಕೂಡ ಇರಬಹುದು. ಆದರೆ ಹಾಗರಳನ್ನು ನೋಡಿ ಮಾತನಾಡಿಸಿದ ದೇವರು ನಮ್ಮನ್ನು ಕೂಡ ಮಾತನಾಡಿಸುತ್ತಾರೆ ಪ್ರಿಯರೇ. ಆದರೆ ನಮ್ಮ ಕರ್ತರಾದ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಅವರು ಯಾವಾಗಲೂ ನಮ್ಮನ್ನು ಕೈ ಹಿಡಿದು ನಡೆಸುವ ದೇವರು. ಆದರೆ ದೇವರ ಮೇಲಿರುವಂಥ ಪ್ರೀತಿ ನಂಬಿಕೆ ಯಾವಾಗಲೂ ಇರಬೇಕು ಪ್ರಿಯರೇ. ಹಾಗೂ ಹಾಗರಳು ದಾಸಿಯಾಗಿ ಕೆಲಸ ಮಾಡುತ್ತಿದ್ದಳು. ಆದರೂ ಅವಳು ಅವಳನ್ನು ದೇವರು ಅವಳ ಕಷ್ಟದಿಂದ ಬಿಡಿಸಿ ಅವಳಿಗೆ ಬೇಕಾದ ಎಲ್ಲವನ್ನೂ ಆಶೀರ್ವಾದ ನೀಡಿದ್ದರು. ಅವಳ ಸಂತತಿಯನ್ನು ಆಶೀರ್ವದಿಸಿದರು. ಮುಂದೆ ನೋಡುತ್ತೇವೆ, ಇಷ್ಮಾಯೇಲ್ ಜೊತೆ ಸರ್ವಶಕ್ತನಾದ ದೇವರು ಇದ್ದರು ಎಂದು ಆದಿಕಾಂಡ ಇಪ್ಪತ್ತೊಂದು ಇಪ್ಪತ್ತರಲ್ಲಿ ನೋಡುತ್ತೇವೆ ಪ್ರಿಯರೇ. ಮತ್ತು ಹಾಗರಳ ಎಲ್ಲವನ್ನೂ ದೇವರು ಸಂಧಿಸಿದರು. ಆದರೆ ತಾನು ನೋಡಿದ ದೇವರನ್ನು ಹಾಗರಳು ಮುಂದೆ ನೋಡಿದ ಹಾಗೆ, ಕರ್ತನನ್ನು ಸ್ವೀಕರಿಸಿದ ಹಾಗೆ ದೇವರ ವಾಕ್ಯದಲ್ಲಿ ಅಂದರೆ ಬೈಬಲ್ನಲ್ಲಿ ಎಲ್ಲಿಯೂ ಇಲ್ಲ ಪ್ರಿಯರೇ. ಒಂದು ವೇಳೆ ದೇವ ಮನುಷ್ಯನಾಗಿರುವ ಅಬ್ರಹಾಮನು ಬಿಟ್ಟು ದೂರ ಹೋದ ಕಾರಣವಾಗಿರಬಹುದು. ಇಷ್ಮಾಯೇಲ್ ತಾಯಿಯ ಜೊತೆ ಇರುತ್ತಾರೆಂದು ಬೈಬಲ್ನಲ್ಲಿ ಹೇಳಲಿಲ್ಲ ಪ್ರಿಯರೇ. ಅಬ್ರಹಾಮನ ಹಾಗೆ ಅವಳು ದೇವರ ಹತ್ತಿರ ನಂಬಿಕೆಯಿಂದ ಇದ್ದಿದ್ದರೆ ಅವಳ ಚರಿತ್ರೆಯೇ ಬದಲಾಗುತ್ತಿತ್ತು. ದೇವರ ಹತ್ತಿರ ಒಳ್ಳೆಯದನ್ನು ಅನುಭವಿಸಿದ ಹಾಗರಳು ಮರೆತವಳಾಗಿ ಬಿಟ್ಟಳು. ದೇವರು ಮಾಡಿರುವ ಉಪಕಾರವನ್ನು ನೆನೆಸದವಳಾಗಿ ಇದ್ದಳು. ಆದ್ದರಿಂದ ನಾವು ಕೂಡ ಅನೇಕ ಸಾರಿ ದೇವರು ನಮಗೆ ಮಾಡಿರುವ ಉಪಕಾರವನ್ನು ನೆನೆಸಿ ಕೃತಜ್ಞತೆಯಾಗಿ ಇರುವುದನ್ನೇ ಮರೆತು ಬಿಡುತ್ತೇವೆ. ಹಾಗೂ ದೇವರಾಲಯ, ಪ್ರಾರ್ಥನೆ, ದೇವರ ಚಿತ್ತದಂತೆ ನಡೆದುಕೊಳ್ಳುವುದು ಮರೆತಿದ್ದವರಾಗೇ ಇದ್ದೇವೆ ಎಂದು ಯೋಚಿಸಬೇಕು ಪ್ರಿಯರೇ. ಮಕ್ಕಳ ಭವಿಷ್ಯ ದೇವರಿಂದ ಆಶೀರ್ವದಿಸಲ್ಪಡಬೇಕು ಹಾಗೂ ಚಿಕ್ಕ ವಯಸ್ಸಿನಿಂದಲೇ ಅವರನ್ನು ದೇವರಲ್ಲಿ ಭಯಭಕ್ತಿಯಿಂದ ನಡೆಸುವವರಾಗಬೇಕು. ಗಲಾತ್ಯ ನಾಲ್ಕು ಇಪ್ಪತ್ತೆರಡು ಇಪ್ಪತ್ನಾಲ್ಕರಲ್ಲಿ ಬರೆಯಲ್ಪಟ್ಟಿದೆ. ಸಾರಳನ್ನು ಹೊಸ ಒಡಂಬಡಿಕೆ ಎಂದು, ಹಾಗರಳನ್ನು ಹಳೆಯ ಒಡಂಬಡಿಕೆ ಎಂದು ಹೇಳಿದ್ದಾರೆ. ಹಾಗೂ ಹಳೆಯ ಒಡಂಬಡಿಕೆ ಮಾಂಸದಿಂದ ಉಂಟಾಯಿತು, ಹೊಸ ಒಡಂಬಡಿಕೆ ಪರಿಶುದ್ಧಾತ್ಮನಿಂದ ಉಂಟಾಯಿತು. ಹಳೆಯ ಒಡಂಬಡಿಕೆ ದಾಸ್ವ ದಾಸತ್ವ, ಹೊಸ ಒಡಂಬಡಿಕೆ ನಮ್ಮನ್ನು ಸರ್ವಶಕ್ತನಾದ ದೇವರು ತನ್ನ ಮಗನಾದ ಯೇಸುವಿನ ಮೂಲಕ ಪಾಪದಿಂದ, ಶಾಪದಿಂದ, ದಾಸತ್ವದಿಂದ ಬಿಡುಗಡೆ ಮಾಡಿದರು ಎಂದು. ಹಾಗೂ ಹಾಗರಳ ಕಣ್ಣೀರನ್ನು ನೋಡಿದ ದೇವರು ನಮ್ಮ ಒಬ್ಬೊಬ್ಬರ ಕಣ್ಣೀರನ್ನು, ದುಃಖವನ್ನು ನೀಗಿಸಿ, ಕಷ್ಟ ದುಃಖವನ್ನು ಹೋಗಿಸಿ ಸಂತೋಷ ಬರುವುದು ಎಂದು ಹೇಳಿದ್ದಾರೆ. ದೇವರಲ್ಲಿ ಪ್ರೀತಿಯಿಂದ ಇರೋಣ. ಈ ಲೋಕ ಪ್ರಭು ಯೇಸು ಈ ಲೋಕವನ್ನು ಜಯಿಸಿದ ಹಾಗೆ ನಾವು ದೇವರ ವಾಕ್ಯದಿಂದ, ದೇವರ ಬಲದಿಂದ ಎಲ್ಲವನ್ನೂ ಜಯಿಸೋಣ ಪ್ರಿಯರೇ. ಪ್ರಿಯರೇ, ಈ ಹಾಗರಳೆಂಬ ಸಂದೇಶ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡುವುದನ್ನು ಮರೆಯಬೇಡಿ. ಪ್ರಭು ಯೇಸು ಪರಿಶುದ್ಧಾತ್ಮನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.